ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಶಿವರಾತ್ರಿ ಹಬ್ಬ. ಒಂದು ನಿಮಿಷ ನನ್ನ ಫ್ಯಾಮಿಲಿನೆಲ್ಲ ಕರಿತೀನಿ.
ವೀಕ್ಷಕರ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ವೀಕ್ಷಕರಿಗೆಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಕಡೆಯಿಂದ. ಇವಾಗ ತಾನೇ ಪೂಜೆ ಎಲ್ಲ ಮುಗಿಸ್ಕೊಂಡು ನಿಮ್ಮ ಮುಂದೆ ಮಾತಾಡೋಣ ಅಂತ ಬಂದಿದ್ದೀನಿ. ನೀವು ಹೋಗಿ ನೋಡ್ಕೊಂಬನ್ನಿ, ಪೂಜೆ ಎಲ್ಲ ಹೇಗಾಗಿದೆ ಅನ್ನೋದನ್ನು ನೀವು ನೋಡ್ಕೊಂಬನ್ನಿ. ನಾನು ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಿ.
ಈ ಬೆಳಿಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ನಾನಿಲ್ಲಿ ದೇವ್ರ ಸಾಮಾನ ತೊಳ್ಕೊತಾ ಇದ್ದೀನಿ. ಇಲ್ಲಿ ದೇವ್ರ ಸಾಮಾನ ನಾನು ಪೀತಾಂಬ್ರದಲ್ಲಿ ತೊಳಿತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಸಬೀನಾಗೆ ನಿಂಬೆಹಣ್ಣು ರಸನ ಹಾಕ್ಕೊಂಡು ತೊಳಿಬೋದು. ಅದು ಕೂಡ ಇಷ್ಟು ಚೆನ್ನಾಗಿ ನೀಟಾಗಿ ಬರುತ್ತೆ. ದೇವ್ರ ಸಾಮಾನೆಲ್ಲ ಬೆಳ್ಳಗಿರುತ್ತೆ. ನಂತರ ನಾನಿಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದ್ಮೇಲೆ ಹೊಸ್ಲಿಗೆ ನಾನಿಲ್ಲಿ ಸ್ವಲ್ಪ ಅರಿಶಿನ ನೀಟಾಗಿ ಸವರ್ಕೊಂಡು ನಂತರ ನಾನಿಲ್ಲಿ ಹೊಸ್ಲಿಗೆ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಮಧ್ಯ ಬಂದು ಕಮಲದ ಹೂವು ಬರೋ ಥರ ನಾನಿಲ್ಲಿ ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ವಿಡಿಯೋ ನಿಮಗೆ ಹಾಕ್ದೇ ಇರೋದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ವಿಡಿಯೋ ಹಾಕ್ದೇ ಇರೋದಕ್ಕೆ ಕಾರಣ ಏನಪ್ಪ ಅಂದರೆ ನನಗೆ ಹುಷಾರಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಖಂಡಿತ ನಾನು ಚೆನ್ನಾಗಿರೋವಾಗ ವಿಡಿಯೋನ ನಾನು ನಿಮಗೆ ಹಾಕ್ತೀನಿ. ನೋಡ್ಬೋದು, ಇದು ಮನೆ ಮುಂದೆ ಹಾಕ್ದಂಥ ರಂಗೋಲೆ. ನಂತರ ಇದು ತುಳಸಿ ಕಟ್ಟೆ ಮುಂದೆ ಹಾಕಿದ್ದು. ಇದು ಬಂದು ಕೆಳಗಡೆ ಹಾಕಿರೋಂಥ ರಂಗೋಲೆ. ನಂತರ ನಾನಿಲ್ಲಿ ಫಸ್ಟಿಗೆ ದೀಪ ಎಲ್ಲ ಹಚ್ಕೊಂಡು ನಂತರ ಬಂದು ಹೊಸ್ಲು ಪೂಜೆನ ಮಾಡಿಕೊಂಡು ನಂತರ ನಾನಿಲ್ಲಿ ದೇವ್ರ ಮನೆ ಹೊಸ್ಲು ಪೂಜೆನೂ ನಾನಿಲ್ಲಿ ಮಾಡಿಕೊಂಡು ನಂತರ ನಾನಿಲ್ಲಿ ಒಳಗಡೆ ಹೋಗ್ತಾಯಿದ್ದೀನಿ. ದೇವ್ರ ಮನೆ ಒಳಗಡೆ ನೀವು ನೋಡ್ಬೋದು, ಎಲ್ಲನೂ ಕೂಡ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೈವೇದ್ಯ ಮತ್ತು ಪಂಚಾಮೃತ ಅಭಿಷೇಕಕ್ಕೆ ಏನು ಬೇಕು, ಪಂಚಾರ್ತಿ ಪ್ರತಿಯೊಂದನ್ನು ಕೂಡ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಬೌಲಲ್ಲಿ ಮಧ್ಯ ಒಂದು ಲೋಟನ ಇಟ್ಟು ಅದರ ಮೇಲೆ ಬಿಲ್ಪತ್ರೆನ ಇಟ್ಟು ನಂತರ ನಾನಿಲ್ಲಿ ಶಿವಲಿಂಗನ ಇಟ್ಟಿದ್ದೀನಿ. ನೀವು ನೋಡ್ಬೋದು, ನಾನಿಲ್ಲಿ ಅಭಿಷೇಕನ ಶುರು ಮಾಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಹಾಲನ್ನ ನಾನಿಲ್ಲಿ ಅಭಿಷೇಕ ಮಾಡ್ತಾಯಿದ್ದೀನಿ.
ಪಂಚಾಮೃತ ಅಂದ ತಕ್ಷಣವೇ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಹಾಲು, ಮೊಸರು, ತುಪ್ಪ, ಎಳ್ನೀರು ಇಷ್ಟನ್ನು ಕೂಡ ನಾವಿಲ್ಲಿ ಅಭಿಷೇಕ ಮಾಡ್ಕೋಬೇಕಾಗುತ್ತೆ. ನಂತರ ನಾವಿಲ್ಲಿ ಹಣ್ಣುಗಳು ಯಾವುದಾದ್ರೂ ಪರವಾಗಿಲ್ಲ, ನಾವಿಲ್ಲಿ ಹಾಕ್ಕೋಬೋದು. ಜೇನುತುಪ್ಪ, ನಾನಿಲ್ಲಿ ಬಾಳೆಹಣ್ಣು ಮತ್ತು ಸೇಬಿನ ಹಣ್ಣು ಮತ್ತು ದಾಳಿಂಬೆ ಹಣ್ಣು ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾನಿಲ್ಲಿ ಸೇಬಿನ ಹಣ್ಣು ಮತ್ತು ದಾಳಿಂಬೆ ಹಣ್ಣು, ಬಾಳೆಹಣ್ಣು ಎಲ್ಲನೂ ಕೂಡ ನಾನಿಲ್ಲಿ ಅಭಿಷೇಕ ಮಾಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಆಗಲೇ ಹೇಳ್ದಾಗೆ ಜೇನುತುಪ್ಪನ ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಕೊನೆಯಲ್ಲಿ ನಾನು ಇಲ್ಲಿ ಎಳ್ನೀರನ್ನ ನಾನಿಲ್ಲಿ ಹಾಕ್ಕೊತೀನಿ. ನೋಡ್ಬೋದು, ಸ್ವಲ್ಪ ಎಳ್ನೀರು ಹಾಕ್ಕೊಂಡು ನಂತರ ನಾನಿಲ್ಲಿ ಒಂದು ಬಟ್ಟೆಯಲ್ಲಿ ಅದನ್ನು ಒರೆಸ್ಕೊಂಡು ಮತ್ತೆ ನಾನು ವಿಭೂತಿ, ಅರಿಶಿನ, ಕುಂಕುಮ ಎಲ್ಲನೂ ಇಟ್ಟು ಮತ್ತು ಅದಕ್ಕೆ ಹೂವು ಮತ್ತು ಬಿಲ್ಪತ್ರೆನ ಇಟ್ಟು ಪೂಜೆನ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಪೂಜೆ ಮಾಡಬೇಕಾದ್ರೆ ಶಿವನ ಹಾಡುಗಳನ್ನ ನಾನಿಲ್ಲಿ ಹಾಕ್ಕೊಂಡು ಇಲ್ಲಿ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಮೂಕ ಪೂಜೆ ದೇವರಿಗೆ ಸಲ್ಲಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಯಾವ್ದಾದ್ರು ಹಾಡುಗಳನ್ನ ಹೇಳ್ತಾ ನಾವಿಲ್ಲಿ ಪೂಜೆ ಮಾಡಬೇಕಂತೆ. ನೋಡ್ಬೋದು, ನಾನು ಇವಾಗ ಪೂಜೆ ಮಾಡಿದೆ. ಇವಾಗ ನಮ್ಮ ಯಜಮಾನ್ರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಎಲ್ರದ್ದು ಪೂಜೆ ಆದ ನಂತರ ಸ್ವಲ್ಪ ಅಕ್ಷತೆನ ಇಟ್ಕೊಂಡು ನಮ್ಮ ಇಷ್ಟಾರ್ಥಗಳನ್ನ ಕೇಳಿಕೊಂಡು ಆ ದೇವ್ರಿಗೆ ನಾವು ಅಕ್ಷತೆನ ಅರ್ಪಿಸ್ತಾ ಇದ್ದೀವಿ. ನಂತರ ನಾನಿಲ್ಲಿ ನನ್ನ ಮಗಳಿಗೂ ಕೂಡ ಪೂಜೆ ಮಾಡೋದನ್ನು ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾ ಇದ್ದಾಳೆ. ನಂತರ ನಾನಿಲ್ಲಿ ನೈವೇದ್ಯ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಒಡೆದು ಬಾಳೆಹಣ್ಣನ್ನ ಇಟ್ಟು ನಾವಿಲ್ಲಿ ಪೂಜೆನ ಮಾಡ್ತಾಯಿದ್ದೀವಿ.
ನಾವು ಪ್ರತಿ ಸರಿ ನೈವೇದ್ಯ ಮಾಡಬೇಕಾದ್ರೂ ಗಂಧದ ಕಡ್ಡಿ ಅಥವಾ ಕರ್ಪೂರದಿಂದ ನಾವು ಆರತಿ ಮಾಡಿದ್ರೇ ದೇವ್ರಿಗೆ ನೈವೇದ್ಯ ಸಲ್ಲುತ್ತೆ ಅಂತ ದೊಡ್ಡೋರು ಹೇಳ್ತಾರೆ. ಹಾಗಾಗಿ ನಾನು ಇಲ್ಲಿ ಮತ್ತು ಹಣ್ಣು ಎಲ್ಲನೂ ಕೂಡ ನಾನು ನೈವೇದ್ಯ ಮಾಡಿ ಈಗ ನಾನು ಅವಲಕ್ಕಿ ಪ್ರಸಾದ ಮಾಡಿದ್ನಲ್ಲ, ಅದನ್ನು ಕೂಡ ನಾನಿಲ್ಲಿ ಕರ್ಪೂರ ಬೆಳಗ್ತಾ ನೈವೇದ್ಯ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇವಾಗ ನೈವೇದ್ಯ ಎಲ್ಲ ಮುಗ್ದಿದೆ. ನಂತರ ನಾನಿಲ್ಲಿ ಪಂಚಾರತಿನ ನಾನಿಲ್ಲಿ ದೇವ್ರಿಗೆ ಮಾಡ್ತಾಯಿದ್ದೀನಿ. ತುಪ್ಪದಲ್ಲಿ ಬತ್ತಿಗಳನ್ನ ನೆನೆಸಿಟ್ಕೊಂಡು ನಂತರ ನಾನಿಲ್ಲಿ ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈಗ ನಾನು ಧೂಪನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಂತರ ನಾವಿಲ್ಲಿ ಎಲ್ಲರೂ ಕೂಡ ಪ್ರಸಾದನ ನಾವಿಲ್ಲಿ ತೊಗೊತಾ ಇದ್ದೀವಿ. ಪೂಜೆ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ 11:30 12 ಗಂಟೆ ಆಗಿತ್ತು. ನಂತರ ನನ್ನ ಮಗಳು ನನಗೂ ಕೂಡ ಇಲ್ಲಿ ಪ್ರಸಾದನ ಕೊಡ್ತಾ ಇದ್ದಾಳೆ. ನಂತರ ಇದು ಸಂಜೆ ಮಾಡಿದಂಥ ಪೂಜೆ. ಈಗ ನೋಡ್ತಿರ್ಬೋದು, ಈಗ ನಾನು ಇವತ್ತು ನಾನು ಸ್ಯಾರಿ ಹಾಕ್ಕೊಂಡಿದ್ದಂಥದ್ದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ.
ಏನು ಮೇಡಮ್, ಆಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೀರಾ?
ಚೇಂಜ್ ಮಾಡಿಬಿಟ್ಟೆ. ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ.
ಅವಲಕ್ಕಿ ಉಪ್ಪಿಟ್ಟು ಜೊತೆಗೆ?
ಅವಲಕ್ಕಿ ಉಪ್ಪಿಟ್ಟು ಜೊತೆಗೆ ಸಿಹಿ ಅವಲಕ್ಕಿ ಮಾಡಿದ್ನಲ್ಲ ದೇವ್ರ ಪ್ರಸಾದಕ್ಕೆ ಅದಿದೆ, ಮತ್ತು ಪಂಚಾಮೃತ ಅಭಿಷೇಕ ಮಾಡಿದ್ನಲ್ಲ ಅದು.
ಇದು ತಿಂಡಿ ಎಲ್ಲ ಊಟ ಅನ್ನೋ ಥರನೇ ಆಯಿತು. ನೋಡ್ತಿದ್ದೀರಲ್ಲ, ಖಾರ ಅವಲಕ್ಕಿ ಮತ್ತು ನೈವೇದ್ಯ ಮಾಡಿದಂಥ ಪ್ರಸಾದಗಳು.
ಕನ್ನಡತಿ ಮುಗಿದೋಯ್ತು ಧಾರಾವಾಹಿ ಇನ್ನೂ ಇಲ್ಲ.
ತಿಂಡಿಯಾಗಿ ತಿಂದ್ವಿ. ನಂತರ ನಾವಿಲ್ಲಿ ಸಂಜೆ ಹಂಗೆ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಾನು ಆವಾಗಲೇ ಕ್ಲಿಪ್ಪಿಂಗ್ ಹಾಕಿದ್ನಲ್ಲ, ಸಂಜೆ ಪೂಜೆ ಮಾಡಿ ನಂತರ ನಾವಿಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ನೋಡ್ಬೋದು, ಮನೆ ಬಿಟ್ಟಾಗ 5 ಗಂಟೆ ಆಗಿತ್ತು. ಬಟ್ ದೇವಸ್ಥಾನದ ಹತ್ರ ಬರೋ ಅಷ್ಟರಲ್ಲಿ 5:30, 5:45 ಆಗಿತ್ತು. ನೋಡ್ಬೋದು ಎಷ್ಟೊಂದು ರಶ್ ಇದೆ ದೇವಸ್ಥಾನ ಅಂತ. ನಾವಿಲ್ಲಿ ಬಂದಿರೋದು ಮೈಸೂರಲ್ಲಿ ವಿವೇಕಾನಂದ ಸರ್ಕಲಲ್ಲಿ BGS ಶಾಲೆಯ ಬಲಭಾಗಕ್ಕೇ ಈ ದೇವಸ್ಥಾನ ಬರುತ್ತೆ. ನೋಡ್ತಿರ್ಬೋದು, ಇಲ್ಲಿ ಮಕ್ಕಳು ಭರತನಾಟ್ಯ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ದೇವ್ರ ಕತೆಗಳು ಎಲ್ಲನೂ ಕೂಡ ಇಲ್ಲಿ ಹೇಳಿಸ್ತಾ ಇದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ನಂತರ ದೇವಸ್ಥಾನದ ಆವರಣನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ದೇವ್ರ ದರ್ಶನ ಮಾಡೋದಕ್ಕೆ ನಾನು ತುಂಬ ರಶ್ಶಲ್ಲಿ ತುಂಬ ಕಷ್ಟಪಟ್ಟು ಈ ಕ್ಲಿಪ್ಪಿಂಗ್ನ ನಾನು ಇಲ್ಲಿ ತೆಗೆದಿದ್ದೀನಿ. ನೋಡ್ಬೋದು, ದೇವರ ಅಲಂಕಾರನ ತುಂಬ ಚೆನ್ನಾಗಿ ಮಾಡಿದರು. ಈ ವಿಡಿಯೋನ ನೋಡ್ತಾ ಇರೋ ಎಲ್ರಿಗೂ ಸಕಲ ಐಶ್ವರ್ಯಗಳನ್ನು ಕೊಟ್ಟು ದೇವ್ರು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಂತರ ಇಲ್ಲಿ 12 ಲಿಂಗಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದ್ವಾದಶ ಜ್ಯೋತಿರ್ಲಿಂಗ ದೇವಾಲಯ ಅಂತಲೇ ಕರೀತಾರೆ. ದ್ವಾದಶ ಜ್ಯೋತಿರ್ಲಿಂಗಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು. ನಾನಿಲ್ಲಿ ಎಲ್ಲ ಲಿಂಗಗಳ ಕ್ಲಿಪ್ಪಿಂಗನ್ನು ಕೂಡ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನಂತರ ಇಲ್ಲಿ ಒಂದು ನಂದಿ ವಿಗ್ರಹನೂ ಕೂಡ ಇಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ನಂತರ ಇಲ್ಲಿ BP ಮತ್ತು ಶುಗರು ಅದನ್ನು ಕೂಡ ಫ್ರೀಯಾಗಿ ಇಲ್ಲಿ ಚೆಕಪ್ ಮಾಡಬಹುದು ಅಂತ ಒಂದು ದಿನದ ಮಟ್ಟಿಗೆ ಇಲ್ಲಿ ಫ್ರೀ ಕ್ಯಾಂಪ್ನ ಇಟ್ಟಿದ್ರು. ನಂತರ ಅದನ್ನೆಲ್ಲ ನೋಡ್ಕೊಂಬಂದು ನಾವು ಪ್ರಸಾದ ತಿನ್ಕೊಂಡು
ಈಗ ತಾನೇ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ.
ಹೊರಟ್ವಿ ಮನೆಗೆ.
ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ ನೋಡಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
Thank you.